ನಮಸ್ಕಾರ, Prajarajya Kannada News ಗೆ ಸ್ವಾಗತ.
ಬೆಳಗಾವಿಯ ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದ ರಾಜಕಾರಣಿಗಳು ಮರಾಠಿಗಳ ಏಜೆಂಟರಾಗಿದ್ದಾರೆ, ಮರಾಠಿಗಳ ಬೆಂಬಲಿಗರಾಗಿದ್ದಾರೆ. ಮರಾಠಿಯವರ ಓಟ್ಗಾಗಿ ಇಡೀ ತಮ್ಮ ಅಸ್ತಿತ್ವವನ್ನೇ ಮಾರ್ಕೊಂಡಿದ್ದಾರೆ. ಇದು ಅತ್ಯಂತ ಭಯಾನಕವಾದಂತ ವಿಚಾರ. ಬೆಳಗಾವಿಯಲ್ಲಿ ಎಂಇಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೆಳಗಾವಿಗೆ ಬೇಡ. ಅದೇನಿದ್ರು ಬೆಳಗಾವಿಯಿಂದ ಹೊರಗಡೆ, ಗಡಿಯಿಂದ ಹೊರಗಡೆ ಹೋಗ್ಬೇಕು. ಮತ್ತು ಈ ಬಂದು ಕರ್ನಾಟಕ ಬಂದ್, ಅಖಂಡ ಕರ್ನಾಟಕ ಬಂದ್ ಇಪ್ಪತ್ತ ಎರಡು ಅಖಂಡ ಕರ್ನಾಟಕ ಬಂದ್ ಬೆಳಗಾವಿಗಾಗಿ, ಅಖಂಡ ಕರ್ನಾಟಕ ಬಂದ್ ಬೆಳಗಾವಿಗಾಗಿ, ಅಖಂಡ ಕರ್ನಾಟಕ ಬಂದ್ ಎಂಇಎಸ್ ನಿಷೇಧಕ್ಕಾಗಿ, ಅಖಂಡ ಕರ್ನಾಟಕ ಬಂದ್ ಮಹದಾಯಿಗಾಗಿ, ಅಖಂಡ ಕರ್ನಾಟಕ ಬಂದ್ ಕರ್ನಾಟಕದ
ಸರ ಲೋಗೋ ಡೌನ್ ಮಾಡ್ರಿ. ವಿನೋದ್ ಗೌಡ್ರಿ, ವಿನೋದ್.
ಇಲ್ಲಿ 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 ಕಾಲವಿ
ಅಭಿವೃದ್ಧಿಗಾಗಿ, ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ, ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿಗಾಗಿ, ಮೇಕೆದಾಟಿಗಾಗಿ ಬಹಳ ಅನೇಕ ಬೇಡಿಕೆಗಳಿಟ್ಟು ಅಖಂಡ ಕರ್ನಾಟಕ ಬಂದ್ ಇದರಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ.
ಅವ್ರ ಕಾಲವಿ.
ಇದು ನಮಗೆ ನೋಡೋದಕ್ಕೆ ಚಿಕ್ಕದಾಗಿ ಕಾಣಬಹುದು, ಆದ್ರೆ ಇದು ಅತ್ಯಂತ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಇಡೀ ಕರ್ನಾಟಕದ ಚಾಲಕರು, ಮುಖ್ಯಮಂತ್ರಿ ಕಾರಿನ ಚಾಲಕರು ಸೇರಿದಂತೆ, ರಾಜ್ಯಪಾಲರ ಕಾರಿನ ಚಾಲಕರು ಸೇರಿದಂತೆ ಚಾಲಕರ ಗೌರವ, ಚಾಲಕರಿಗೆ ಅಗೌರವ ಆಗಿದೆ.
ಸರ್ ಲೋಗೋ ಡೌನ್ ಮಾಡ್ರಿ ಅನ್ನ. ಕಿರಿಕಿರಪ್ಪ ನಿಂದ. ನಿಮ್ ಹುಡುಗನ ಅದನ್ರಿ. ಮುಂದೆ ಎಲ್ಲೈತ್ ನೋಡ್ ಲೋಗೋ.
ಚಾಲಕರ ಶಕ್ತಿ ಪ್ರದರ್ಶನ, ಚಾಲಕರಿಗಾಗಿ ಇಪ್ಪತ್ತೆರಡನೇ ತಾರೀಖು ಬಂದ್.
ಅಂದ್ರ
ಮುಖ್ಯಮಂತ್ರಿಗಳ ಕಾರನ್ನು ಚಾಲಕರು ಹತ್ತಬಾರದು, ರಾಜ್ಯಪಾಲರ ಕಾರನ್ನು ಚಾಲಕರು ಹತ್ತಬಾರದು. ಕರ್ನಾಟಕದ ಎಲ್ಲ ಚಾಲಕರುಗಳು ಒಂದಾಗಿ ಬೀದಿಗಿಳಿಬೇಕು. ಈ ಬಂದ್ ಕನ್ನಡಿಗರ ಬಂದ್, ಈ ಬಂದ್ ಕನ್ನಡಿಗರಿಗಾಗಿ ಶಕ್ತಿಯ ಬಂದ್, ಈ ಬಂದ್ ಬೆಳಗಾವಿಗಾಗಿ. ಈ ಬಂದ್ ಇಪ್ಪತ್ತೆರಡು ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ ಕರ್ನಾಟಕ ಬಂದ್.
ಈಗ ಬಂದ್ ಮಾಡೋದ್ರಿಂದ ಯಾರಿಗೆ ಏನ್ ಸಂದೇಶ ಕೊಡ್ತೀರಿ ಅಂತ?
ಹೌದಾ?
ಈಗ ಎಸ್ ಎಲ್ ಸಿ ಎಕ್ಸಾಮ್ ಇದೆ ಅವತ್ತು.
ಇಲ್ಲ, ಯಾರು ಹೇಳಿದ್ರು ನಿಮ್ಗೆ?
ಇಪ್ಪತ್ತೊಂದರಿಂದ ಮಾರ್ಚ್ ಇಪ್ಪತ್ತೊಂದ್ರ.
ಇಲ್ಲ, ಇಪ್ಪತ್ತೊಂದಕ್ಕೆ ಇರ್ಬೋದು, ಇಪ್ಪತ್ತೆರಡಕ್ಕಿಲ್ಲ. ಇಪ್ಪ ಯಾವ ಇಪ್ಪತ್ತೆರಡು?
ಅಲ್ಲ, ಬಂದ್ ಬಂದ್ ಮಾಡೋದ್ರಿಂದ ಯಾರಿಗೆ ಏನ್ ಸಂದೇಶ ಕೊಡ್ತೀರಿ ಅಂತ?
ಇಲ್ಲಿ ರಾಜಕಾರಣಿಗಳು ಮಾತಾಡಲ್ಲ, ನೀವ್ ಹೆಂಗ್ ಮಾತಾಡಲ್ಲ, ಬಂದ್ ಹೋರಾಟ ಮಾಡಿ ಹೋಗ್ತೀರಾ. ಆಮೇಲೆ ನೀವು ರಾಜಕಾರಣ ಬಗ್ಗೆ ಮಾತಾಡೋದಿಲ್ಲ,
ಅಯ್ಯಯ್ಯೋ, ನಾವು ಇಡೀ ಜೀವನ
ನೀವು ರಾಜಕಾರಣ ಮಾತಾಡಲ್ಲ, ಅದ್ರ ಬಗ್ಗೆ ಮಾತಾಡಲ್ಲ.
ಕೇಳು, ಹಂಗೇನ್ ರಾಜಕಾರಣ ಮಾಡಕ್ ಪ್ರಶ್ನೆ ಇಲ್ಲ. ನಾವು ನಿರಂತರ ಹೋರಾಟ ಮಾಡ್ತಕ್ಕಂತ ಇದ್ದೇ ಇದ್ದೀವಿ.
ಈಗ ಕಳಸಾ ಬಂಡೂರಿ
ಕಳಸಾ ಬಂಡೂರಿ ಹೋರಾಟ ಮಾಡಿದವರು ನಾವೇ. ಈ ಬೆಳಗಾವಿಯಲ್ಲಿ ನೀನ್ ಬೇಜಾರ್ ಮಾಡ್ಕೋಬೇಡ, ನೀನ್ ಹುಟ್ಟಕ್ಕೂ ಮುಂಚೆಯಿಂದ ನಡೀತಾ ಇದ್ದೀನಿ, ಇಲ್ಲಿ ಬಂದಿದ್ದೀನಿ ನಾನು, ನೀನು ಬೇಜಾರ್ ಮಾಡ್ಕೋಬೇಡ. ಹೋರಾಟ ನಮ್ಮ ಜೀವನವೇ ಹೋರಾಟ.
ಸರ್, ಬಂದ ದಿನ ಬೆಳಗಾವಿ ಬರ್ತೀರಾ?
ಆದ್ರಿಂದ ಬೇರೆ ಯಾರಾದ್ರೂ ಈ ಪ್ರಶ್ನೆ ಕೇಳಿ, ನಮ್ಮ ಕೇಳಗಡೆ ನಾವು ಇದಕ್ಕಾಗಿ ಉಳಿದಿದ್ದೇವೆ, ಇದಕ್ಕಾಗಿ ಹೋರಾಟ ಮಾಡ್ತೀವಿ. ಇದನ್ನೇ ನಾವು ಸಂಪೂರ್ಣವಾಗಿ ತೀವ್ರವಾಗಿ ಅದಕ್ಕಾಗಿ.
ಸರ್, ಇಷ್ಟು ಇಷ್ಟು ಬಂದ್ ಮಾಡಿದಿರಿ, ಈ ಬಂದ್ ಮಾಡಿದ್ರಲ್ಲಿ ತಮ್ಮ ಬೇಡಿಕೆ ಎಷ್ಟು ಈಡೇರಿವೆ ಅಂತ?
ಸರ್ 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 ಬೆಳಗಾವಿ ಬರ್ತೀರಾ ಬಂದ ದಿನ?
ಒಂದು, ನಾವು ಬೇಡಿಕೆ ಈಡೇರೋಕ್ಕಿಂತ ಹೆಚ್ಚಾಗಿ ನಮ್ಮ ನೋವು, ನಮ್ಮ ಪರಿಸ್ಥಿತಿ ಇದು ಕೇಂದ್ರ, ರಾಜ್ಯ ಎಲ್ಲರಿಗೂ ಗೊತ್ತಾಗ್ಬೇಕು.
ಕೇಂದ್ರ ಸರ್ಕಾರ.
ಗೊತ್ತಾಗ್ಬೇಕಾದ್ರೆ ಬೇರೆ ಏನೂ ಇಲ್ಲ, ಒಂದೇ ಒಂದು ಕರ್ನಾಟಕ ಬಂದು, ಒಂದೇ ಒಂದು ಕರ್ನಾಟಕ ಬಂದ್.
ಸರ್, ಬಂದ ದಿನ ಬರ್ತೀರಾ? ಬಂದ ದಿನ ಬಂದ ದಿನ
ಆ?
ಇಪ್ಪತ್ತೆರಡಕ್ಕೆ ಬೆಳಗಾವಿಗೆ ಬರ್ತೀರಾ?
ಬೆಳಗಾವಿ ಬರ್ತೀರಾ?
ಇಪ್ಪತ್ತೆರಡು ಅದು ಯೋಚನೆ ಮಾಡ, ಬೆಳಗಾಂ ಬರದ.
ಆಲ್ರೆಡಿ ಬಂದಿದಾರಲ್ಲ.
ಆಮೇಲೆ
ಸರ್, ಒಂದ್ ಸ್ವಲ್ಪ ಬೀಳ್ತಾರ್ರಿ, ಅವ್ರ ಲೋಗೋ ಹಿಡಿತಾರ. ತಮ್ಮ ಲೋಗೋ ಕೆಳಗಿಟ್ಕೊಳ್ಳೋ.
ಸರ್, ಸರ್, ಒಂದ್ ಸ್ವಲ್ಪ ಬರ್ರಿ. ಇಲ್ಲಿ
ಅವ್ನ ಕೈ ಸಪೋರ್ಟ್ ಕೊಡು, ಕೆಳಗೆ ಕೆಳಗಡೆ ಅವ್ನ ಕೈ ಹಿಡ್ಕೊಂಡು ಕೆಳಗಡೆ.
ಮಾತಾಡಿ ಸರ್.
ಹಾ, ಓಕೆ ಸರ್.
ಸರ್.
ಮೊದಲನೇದಾಗಿ
ಏ, ಲೋಗೋ ಡೌನ್ ಮಾಡ್ರಿ ಅದನ್ನ.
ಬೆಳಗಾವಿಯ
ಮಾಧ್ಯಮದ ಬಿತ್ತರು ಅವ್ರಿಗೆ ಹೇಳ್ಬಿಡಿ ಸರ್.
ಮಾಧ್ಯಮ ಮಿತ್ರರಿಗೆ ಅತ್ಯಂತ ಕಳಕಳಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಏ, ಬಾಯ್ ಮಾಡ್ಬೇಡ್ರಿ.
ಬಹಳ ದಿನ ಆಗಿದೆ ನಿಮ್ಮನ್ನು ನೋಡಿ, ಸುಮಾರು ಒಂದು ಐದಾರು ವರ್ಷ ಆಗೋಯ್ತು ನಾನು ಬೆಳಗಾವಿಗೆ ಬಂದು.
ಮೊಬೈಲ್.
ಆ ಎಳ್ಸೂರು ಯಾವುದೋ ಅಲ್ಲಿ ಹೋಗೋಕೆ ಗಲಾಟೆಗೆ ಬಂದಿದ್ನಲ್ಲ ಆ ಸಂದರ್ಭದಲ್ಲಿ.
ನಮ್ದು ಆಗಲ್ಲ.
ಇವತ್ತು ನಿಮ್ಮ ಗಡಿ ಭಾಗದಲ್ಲಿ
ಸುಮನ್ ಕುಮಾರ ಗಿರಾರ.
ತಾವು ಮಾಧ್ಯಮದ ಮೂಲಕ ಕನ್ನಡಿಗರಿಗೆ ಕೊಡ್ತಾ ಇರ್ತಕ್ಕಂಥ ಬೆಂಬಲ ಇದು ಅಗಾಧವಾದ್ದು.
ಸಿಕ್ಕಿದರು.